ಮುಳ್ಳಿಂದು. ಅಯ್ಯೋ, shit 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 shit. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಇವತ್ತು ನಾವು ಹೋಗ್ತಿರೋ ಜಾಗ Hosur dam plus Nipli falls. ಒಂದು ವಾರದ ಹಿಂದೆ ಮಳೆ ನೋಡಿದ್ರೆ ಖುಷಿ ಆಗ್ತಿತ್ತು, 2 ದಿವಸದಿಂದ ಇನ್ನ ಬಿಸಿಲು ನೋಡಿದ್ರೆ ಖುಷಿ ಆಗ್ತಿದೆ. ಇದೇ ಬೋರ್ಡು, ನಿಪ್ಲಿಗೆ 3 ಕಿಲೋಮೀಟ್ರು. ಇಲ್ಲಿ ಲೆಫ್ಟ್ ತಗೊಂಡು ಹೋಗ್ಬೇಕು. ಆಕ್ಚುಲಿ ಇದು ತುಂಬಾನೇ ಲೆಸ್ ಕ್ರೌಡೆಡ್ ಆಗಿತ್ತು ಒಂದು few years back, pre Covid ಟೈಮಲ್ಲೆಲ್ಲ. ಇದು ಆಕ್ಚುಲಿ ಗೂಗಲಲ್ಲೇ ಕೂಡ ನೇಮ್ ಆಗಿರ್ಲಿಲ್ಲ ಅನ್ಸುತ್ತೆ, ಅಷ್ಟು ಲೆಸ್ ಕ್ರೌಡೆಡು. ಊರವ್ರಿಗೆ ಮಾತ್ರ ಗೊತ್ತಿತ್ತು. ಏನಕ್ಕಂದ್ರೆ ಇದು ಆಕ್ಚುಲಿ ಫಾಲ್ಸೇ ಅಲ್ಲ, ಹರಿದು ಹೋಗೋ ಎಕ್ಸ್ಟ್ರಾ ನೀರು ಅದು ಧುಮ್ಕಿ ಕಲ್ಲುಗಳು ಸೌದು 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 ಆಮೇಲೆ ಬರ್ತಾ ಬರ್ತಾ ಫಾಲ್ಸ್ ಆಗಿರೋದು ಇದು. ಇವಾಗ ಒಂದು ಏನು ಟೂರಿಸ್ಟ್ ಪ್ಲೇಸ್ ಆಗ್ಬಿಟ್ಟಿದೆ. ಪಾರ್ಕಿಂಗ್ ಟಿಕೆಟ್ ಎಲ್ಲ ಇಟ್ಟಿದ್ದಾರೆ. ಊರ್ನವ್ರೆ ನಾವು ಕೂಡ ಕಟ್ಟೋ ತರ ಆಗೋಗಿಲ್ಲ, ಅಷ್ಟು ಫೇಮಸ್ ಆಗ್ಬಿಟ್ಟಿದೆ. ಆಕ್ಚುಲಿ ಫಾಲ್ಸ್ಗೆ ಹಾಗೆ ಹೋಗ್ಬೇಕು, ಇಲ್ಲಿ ಡ್ಯಾಮ್ಗೆ ಹೋಗೋದು. ನಿಷೇಧಿತ ಪ್ರವೇಶ ಯಾವಾಗ ಮಾಡಿದ್ರಪ್ಪ ಇದನ್ನ? ಹೋದ ತಿಂಗಳೆಲ್ಲ ಬಂದಿದ್ದೆ ನಾನು. ಇವಾಗ ಇಲ್ಲಿ ನೀರು ತುಂಬ್ಕೊಂಡ್ಬಿಟ್ಟಿರುತ್ತೆ, ಗಾಡಿನ ಕೆಳಗಡೆನೇ ಇಳ್ಸಕ್ಕಾಗಲ್ಲ. ಮುಂಚೆ ಗಾಡಿನ ಕೆಳಗಡೆ ಇಳಿಸ್ಬೋದಿತ್ತು, ಅಂದ್ರೆ ಬೇಸಿಗೆ ಟೈಮಲ್ಲಿ ಇಳಿಸ್ಬೋದು. ಇವಾಗ ಅದು 2 ದಿವಸ ಮಳೆ ಬೇರೆ ಬಂದಿದೆ, ನೀರು ಎಲ್ಲಿವರೆಗೂ ಬಂದಿರುತ್ತೆ ಗೊತ್ತಿಲ್ಲ. ನಾನು ಆ ಕಡೆಯಿಂದ ಬಂದಿದ್ರೆ ಸೀದಾ ಚೆಕ್ ಮಾಡ್ಬೋದಿತ್ತು. ಇದು ಫಾರೆಸ್ಟ್ ರೇಂಜೇನೆ, ಮೇ ಬಿ ಗಾರ್ಡ್ ಕೂಡ ಇರ್ಬೋದು ಇವತ್ತು. ಆ ಕಡೆ ಗಾಡಿ ಇದೆ ಅಲ್ಲ, ಆ ಕಡೆ ಬಂದಿದ್ರೆ ನಾನು ಇಳಿಸ್ಬೋದಿತ್ತು. ಅಯ್ಯಯ್ಯೋ, ಈ ಕಡೆ ಗೇಟ್ ಕ್ಲೋಸ್ ಮಾಡ್ಬಿಟ್ಟಿರ್ತಾರ, ಗಾಡಿ ಹೋಗೋಕ್ಕಾಗಲ್ಲ, ಅಗ್ದು ಬಿಟ್ಟಿದ್ದಾರೆ. ಇಲ್ಲ, ನನ್ನ ಗಾಡಿ ಹೋಗುತ್ತೆ ಹೋಗುತ್ತೆ, ಬಟ್ ಏನು ಅಂದರೆ ಮುಳ್ಳಿಂದು. ಅಯ್ಯೋ, shit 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 shit. ಅಯ್ಯಯ್ಯೋ, ಡಿಸ್ಕ್ ಪ್ಯಾಡ್ ಟಚ್ ಆಗ್ಬಿಡ್ತದ ಗುರು. ಅಯ್ಯೋ, ಈ ಕಡೆ ಫೆನ್ಸ್ ಬೇರೆ ಇದೆ. ಶಿಟ್, ಅಯ್ಯಯ್ಯೋ ಅಯ್ಯೋ, wash out wash out wash out, damage ಆಗುತ್ತೆ ಗಾಡಿ. ಶಿಟ್, ಅಯ್ಯೋ, ಮಿರರ್ ಹೋಯ್ತು. ಶಿಟ್ ಮ್ಯಾನ್, ಯಾಕಾದ್ರೂ ಬಂದೆ ಈ ಕಡೆ.
ಕ್ಯಾಬ್ರೆ ಶಿಟ್, ಕತ್ತೆ ಆಗೋಯ್ತು. ಅಯ್ಯೋ, ನಿನ್ನೆಯಿಂದ ಬಂದಾಗಲೇ ಏನಾದ್ರು ಮಾಡ್ತಾಯಿದ್ದೀನಲ್ಲ, ಡಿಸ್ಕ್ ಪ್ಯಾಡ್ ಡ್ಯಾಮೇಜ್ ಆಯಿತಾ ಅಂತ ಓವರ್ ಕಾನ್ಫಿಡೆನ್ಸ್ ಮಾಡ್ಕೊಬಿಟ್ನಾ. ಇಳಿದು ಬಿಡ್ತು, ಹುಗ್ದು ಬಿಡ್ತು ಗಾಡಿ, ಇಳಿಯೋಕ್ಕಾಗಲಿಲ್ಲ. ಅಯ್ಯೋ, ಅವ್ರನ್ನ ಕರಿಬೇಕು ಇವಾಗ, ನನ್ನ ಹತ್ರ ಅಂತೂ ಇಳಿಯೋಕ್ಕಾಗಲ್ಲ. ಛೇ, ಮಿರರೆಲ್ಲ ಸ್ಕ್ರ್ಯಾಚ್ ಆಯಿತು. ಅಣ್ಣ ಒಬ್ರು ಇದ್ದಾರೆ, ಅವ್ರನ್ನ ಕರಿಬೇಕು, ಇಲ್ಲಾಂದರೆ ನನ್ನ ಹತ್ರ ಇಳಿಯೋಕ್ಕಾಗಲ್ಲ ಇದನ್ನ. ಅಣ್ಣ ಒಂಚೂರು ಹೆಲ್ಪ್ ಮಾಡಿ. ಅಯ್ಯಯ್ಯೋ ಅಯ್ಯಯ್ಯೋ, ಈ ಥರ ವಾಶ್ ಔಟ್ ಆಗಿದ್ರೆ ಬರ್ತಾನೆ ಇರಲಿಲ್ಲ. ನಾನಿಲ್ಲಿ ದಾಟಿಸ್ಬೋದು ಅಂತ ಬಂದೆ, ನಿಲ್ಸ ನೋಡೋಷ್ಟೊಳಗೆ ಗಾಡಿ ಇಳದೇ ಬಿಡ್ತು ಕೆಳಗಡೆ, ವೀಲ್ ಹುಗ್ದು.
ಸಾಲಲ್ಲ ಜಾಗ. ಹ್ಯಾಂಡಲ್ ಸೀದಾ ಮಾಡು.
ಅದೇ ಅದು ಹಿಡೀರ ಅಡ್ಡಿಲ್ಲ. ಹಾಂ, ಅದು ನನ್ನ ಹತ್ರ ಎಳಿಯೋಕ್ಕಾಗಲ್ಲ ಗಾಡಿ,
ಯಾವ
ಬೇಡ್ಕಣಿ. ಹಾಂ, ನಾನು ಆ ಕಡೆ ಬರ್ಬೋದಾ ಅಂದ್ಕೊಂಡೆ.
ಗಾಡಿ ಪಾಸಿಂಗ್ ನೋಡಿಲ್ಲ ಬೆಂಗಳೂರು.
ಇಲ್ಲ ಇಲ್ಲ, ಗಾಡಿ ಬೆಂಗಳೂರ್ದೆ, ನಾನು ಬೇಡ್ಕಣಿ. ಅವನು ನೀರು ತುಂಬಿದ್ಯಾ? ಗಾಡಿ ಹೋಗಲ್ಲ ಕೆಳಗೆ ಹಂಗಿದ್ರೆ? ಹೋಗಲ್ಲ. ವಾಹ, ಅಯ್ಯೋ ಆಗಿತ್ತಲ್ಲ ಗುರು ಕ್ಯಾಬ್ರೆ. ABS ಬೇರೆ, ಅದೇ ಬೇಜಾರು. ಸ್ವಲ್ಪ ತಾಗಿ ಹೋದ್ರೆ ಡಮಾರೆ. ಸಾರಿ ಕಣಪ್ಪ. ಆ್ಯಕ್ಚುಲಿ ಈ ಕಡೆ ಬರಬೇಕಿತ್ತು, ನಾನು ನಿಲ್ಲಿಸ್ದೆ, ಹಾಗೆ ಜಾರೋಯ್ತು ಈ ಕಡೆ ಹಿಂಗೆ ಮಣ್ಣು. ಇಲ್ಲ ಅಂದಿದ್ರೆ ನಿಂತ್ಕೊಂತಿತ್ತೇನೋ. ಈ ಕಡೆ ಬೇರೆ ಫೆನ್ಸಿಂಗ್ ಹಾಕಿದಾರಲ್ಲ, ನನಗೆ ಹಿಡಿಯೋಕ್ಕಾಗಲಿಲ್ಲ, ಹಾಗೆ ಆ ಕಡೆ ಬಿಟ್ಬಿಟ್ಟೆ. ವಾ, ಹಿಂದಿನ ಸೈಡ್ಗೆ ಆ್ಯಕ್ಚುಲಿ ಅಲ್ಲಿವರೆಗೂ ಹೋಗ್ತಿತ್ತು ಗಾಡಿ, ಇವಾಗ ನೀನು ನಡ್ಕೊಂಡೇ ಹೋಗೋಕ್ಕಾಗಲ್ಲ. ಇಲ್ಲೆಲ್ಲ ರೋಡ್ ಇತ್ತು, ಹಿಂಗೆ ಹೋಗಲ್ಲ, ಮೆಟ್ಲು ಹತ್ಬೋದಿತ್ತು. ಅಲ್ಲಿ ಮೆಟ್ಲು ಕಾಣಿಸುತ್ತಲ್ಲ, ಅಲ್ಲಿ ಮೆಟ್ಲು ಹತ್ಬೋದಿತ್ತು. ಇಲ್ಲಿಗೆ ಹೋಗೋ ನೀರು ಅಲ್ಲಿ ಮುಂದೆ ಹೋಗಿ ಫಾಲ್ಸ್ ಆಗುತ್ತೆ. ನನಗನ್ಸ್ದಂಗೆ ಇವತ್ತು ಫಾಲ್ಸ್ ಕಾಣೋ ಡೌಟ್ ಏನೋ, ಇಷ್ಟೊಂದು ನೀರಿದ್ರೆ ಅಲ್ಲಿ ಕಾಣಲ್ಲ. ನೋಡೋಣ ಬನ್ನಿ. ಇಲ್ಲಿ ಬಂದು ಪಾರ್ಟಿ ಮಾಡ್ಬೋದು, ಅಂದರೆ ಅಡುಗೆ ಎಲ್ಲ ಬಂದು ಮಾಡ್ಬೋದು. ಯಪ್ಪ ನೋಡಿ, ಇವ್ರು ಬಂದು ಮಾಡ್ತಿದ್ದಾರೆ, ಅಡುಗೆ ಎಲ್ಲ ಮಾಡ್ಕೊಂಡು ತಿಂತಿರ್ತಾರೆ, ಜೊತೆಲಿ ಎಣ್ಣೆ ಹೊಡಿತಿದ್ದಾರೆ. ಇಲ್ಲೂ ಅಷ್ಟೇ, ಈ ಥರ ಪಾರ್ಟಿ ಮಾಡಿ ಮಾಡಿನೇ ಇಲ್ಲೆಲ್ಲ ಕಸ ಆಗಿರೋದು. ಗಾಡಿ ಹೋಗುತ್ತೆ ಅಂತ ತೋರಿಸಿದ್ನಲ್ಲ, ಅಲ್ಲೂ ಕೂಡ ಅಷ್ಟೇ, ಬೇಸಿಗೆ ಟೈಮಲ್ಲಿ ಫುಲ್ಲು ಎಣ್ಣೆ ಹೊಡಿತಾ ಇರ್ತಾರೆ. ಅದೆಲ್ಲ ಗ್ಲಾಸ್ ಬಾಟ್ಲ್ ಹಾಗೆ ಇದೆ, ಹುಡುಕಿದ್ರೆ ಒಂದು ಲಾರಿ ಗ್ಲಾಸ್ ಬಾಟ್ಲ್ ಹುಡುಕ್ಬೋದು. ಕಸಗಳು ಇಲ್ಲೂ ಅಷ್ಟೇ, ಎಲ್ಲ ಕಡೆ ಕಸ. ನಾನು ಹೋಗಿದ್ದು ನಾಲ್ಕು ಜಾಗ, ನಾಲ್ಕು ಜಾಗದಲ್ಲೂ ಕಸ ತುಂಬಿಸ್ಬಿಟ್ಟಿದ್ದಾರೆ. ಅನ್ಯಾಯವಾಗಿ ನನ್ನ ಗಾಡಿನ ಡ್ಯಾಮೇಜ್ ಮಾಡ್ಕೊಬಿಡ್ತಿದ್ದೆ. ಸದ್ಯ ಏನೂ ಆಗಿಲ್ಲ. ಬಟ್ ಈ ಥರ ಎಲ್ಲ ಬ್ರೇಕ್ ಪ್ಯಾಡ್ಸ್ ಮೇಲೆ ಏನಾದ್ರು ಕುತ್ಕೊಂಡ್ಬಿಟ್ರೆ ABS ring damage ಆಗಿಬಿಡುತ್ತೆ, ಅಥವಾ ಬೆಂಡ್ ಆದರೂ ಸಾಕು ABS failure ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೊಂದೇ ಭಯ. ಗಾಡಿ ಟೆಕ್ನಿಕಲಾಗಿ ಎಷ್ಟು ಇಂಪ್ರೂವ್ ಆಗ್ತಾ ಹೋಗುತ್ತೆ ಅಷ್ಟೇ ನಮಗೆ ಡಿಸ್ಅಡ್ವಾಂಟೇಜು. ಎಲೆಕ್ಟ್ರಾನಿಕ್ಸ್ ಲೋಡ್ ಆಗ್ತಿದ್ದಂಗೆ ಅಷ್ಟೇ ಗಾಡಿ ತುಂಬ ಸೆನ್ಸಿಟಿವ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ತುಂಬ ಕೋರಾಗಿ ಓಡ್ಸೋಕ್ಕಾಗಲ್ಲ ಗಾಡಿನ. ನಾನು ಹಿಂಗೆ ಹೋಗಿರ್ಬೇಕಿತ್ತ, ಅಲ್ಲಿಗೆ ಹೋಗ್ತಿದ್ದೆ. ಇವಾಗ ಫಾಲ್ಸ್ಗೆ ಹೋಗೋಣ. ಈ ಮಳೆಯಲ್ಲೂ ಸೈಕಲ್ ಓಡಾಡ್ತಿದ್ದಾರೆ ಹುಲ್ ಕಟ್ಕೊಂಡು. ಇವತ್ತು ಯಾವ ವಾರ? ಮಂಗಳವಾರ. ಮಂಗಳವಾರನೇ ಇಷ್ಟೊಂದು ಜನ ಅವರಲ್ಲ. ಇಲ್ಲೇ ನೋಡಿ, ಮ್ಯಾಪಲ್ಲಿ ಹೊಡೆದೇ ಕರ್ಕೊಬರುತ್ತೆ ಮ್ಯಾಪು. ಓಯೋ ಲಾಡ್ಜು ಎಲ್ಲ ಮಾಡಿಬಿಟ್ಟವ್ರೆ. ಶೋ ಶೋ ಶೋ, ಏನು ಇಂಪ್ರೂವ್ಮೆಂಟ್ ಆಗೋಯ್ತು ಈ ಜಾಗ ಅಂತೂ. ಫಾಲ್ಸು ಹೋಗೋಕ್ಕೆ ಜಾಗ ಇಲ್ವಾ, ಅಷ್ಟು ನೀರು ಬರ್ತೈತೆ ಅನಿಸುತ್ತೆ. ನೋಡ್ಕೊ ಬರೋಣ. ಓ, ಮಳೆ ಬೇರೆ ಸ್ಟಾರ್ಟ್ ಆಯಿತು. CC camera ಅಳವಡಿಸಲಾಗಿದೆ. ವಾ, ಹುಡುಗರೆಲ್ಲ ಕುತ್ಕೊಂಡು ಎಣ್ಣೆ ಹೊಡಿತಾರೆ. ಈ ಫಾಲ್ಸಿಗೆ ಅರ್ಧ ಬರೋದೇ ಎಣ್ಣೆ ಹೊಡಿಯೋಕೆ ಅನ್ಸುತ್ತೆ. ಎಲ್ಲರೂ ನೇರೆ ಹತ್ತಿ ಕುತ್ಕೊಂಡೈತೆ. ಫಾಲ್ಸ್ ಇರೋದು ಅಲ್ಲಿ. ಜನ ಜಾತ್ರೆ. ಮಳೆ ಸ್ಟಾರ್ಟ್ ಆಗೇ ಬಿಡ್ತಲ್ಲಪ್ಪ.
ಒಂದು 10 ನಿಮಿಷ ಇರಲಿಲ್ಲ ಅಷ್ಟೇ, ಬಿಸಿಲು ನೋಡ್ದಂಗೆ ಆಯಿತು ಅಷ್ಟೇ ಬಂದಿದ್ದು. ಮತ್ತೆ ಸ್ಟಾರ್ಟ್ ಆಗೇ ಬಿಡ್ತು ಮಳೆ. ಈ ಕಡೆ ಊರವರೇ ಬರ್ತಾ ಇರ್ತಾರೆ ಮೀನು ಹಿಡಿಯೋಕ್ಕೆ. ಜೊತೆಲಿ ಜೋಗಾಗ ಬಂದವ್ರು ಕಂಪಲ್ಸರಿ ಬರ್ತಾರೆ ಇಲ್ಲಿ, ಸಿದ್ದಾಪುರ ಸೈಡಿಂದ ಬಂದವರು, ಸಾಗರ ಸೈಡಿಂದ ಬಂದವರು. Because on the ವೇನೇ ಸಿಗುತ್ತೆ ಅವರಿಗೆ. ಸೊ ಅಲ್ಲಿ ಬಂದ್ಬಿಟ್ಟು ಹೋಗ್ಬಿಡ್ತಾರೆ. ತುಂಬಾ ನೀರಿದೆ ಇಲ್ಲಿ, ಬಿದ್ದರೆ ಕೊಚ್ಚೋಗೋ ಚಾನ್ಸಸ್ ಜಾಸ್ತಿ, ಅಷ್ಟು ನೀರು ಬರುತ್ತೆ. ಇನ್ನೊಂದೇನು ಅಂದರೆ ಕಾಲು ಜಾರುತ್ತೆ ಇಲ್ಲಿ ತುಂಬಾನೇ. ಇಲ್ಲೇನು ಕಾಣಿಸ್ತಿದೆ ನಿಮಗೆ, ಅದು ಇನ್ನೂ ಕೆಳಗೆ ಬೀಳುತ್ತೆ. ಬಟ್ ನೀರು ಫ್ಲೋ ಜಾಸ್ತಿ ಇರೋದ್ರಿಂದ ಇಲ್ಲಿ ಹಿಂಗೆ ಬಂದು ಹೋಗ್ತಿದೆ. ಇನ್ನೊಂದು ಸ್ವಲ್ಪ ಮಳೆ ಬಂದು ಇದ್ರ ಮೇಲೇನೆ ಹೋಗುತ್ತೆ. ಅವಾಗ ಏನು ಫಾಲ್ಸ್ ಥರನೇ ಕಾಣಲ್ಲ, ಸುಮ್ಮನೆ ಹೊಳೆ ಥರ ಕಾಣುತ್ತಷ್ಟೇ. ಬಟ್ ತುಂಬ ಹುಷಾರಾಗಿರ್ಬೇಕು. ಏಟು ಕೊಚ್ಕೊಂಡು ಎಲ್ಲೂ ಹೋಗಲ್ಲ, ಬಟ್ ಬಿದ್ದರೆ ಏಟಾಗೋದೆಲ್ಲ ಜಾಸ್ತಿ. ಮುಂದೆ ಹೋಗೋದು ಗದ್ದೆಗೆ ಹೋಗುತ್ತೆ ಆ ನೀರು, ಎಲ್ಲೂ ಬೇರೆ ಕಡೆ ಎಲ್ಲೂ ಹೋಗಲ್ಲ. ಹೊಳೆ ಅದು ಎಲ್ಲ ಗದ್ದೆ ಸೈಡ್ಗೆ ಹೋಗೋದು, ಕೊಚ್ಕೊಂಡು ಹೋಗಲ್ಲ. ಬಟ್ ಈಜು ಬರೋದೇ ಮುಳುಗಿ ಸತ್ತೋಗೋದೇ ಜಾಸ್ತಿ. ಅವರೆಲ್ಲ ಬೀಳ್ತಾರ ಗೊತ್ತಿಲ್ಲ, ನಾನಂತೂ ಈ ಥರ ಜಾಗದಲ್ಲಿ ಬೇಜಾನ್ ಸಲ ಬಿದ್ದುಬಿಟ್ಟಿದ್ದೀನಿ. ಅದೇ ಭಯ ನನಗೂ. ಫುಲ್ ವ್ಯೂ ಈ ಕಡೆಯಿಂದ ಕಾಣುತ್ತೆ ನೋಡಿ, ಇದೇ ಫುಲ್ ವ್ಯೂ. ಯಾರು ಇಲ್ಲ, ಫುಲ್ಲು ಮಳೆ ಬಂದ್ಬಿಡ್ತು, ಅದಕ್ಕೆ ಎಲ್ಲ ವಾಪಸ್ ಓಡೋದ್ರು. ನೋಡಿ, ಇಡೀ ಫಾಲ್ಸಲ್ಲಿ ನಾನು ಒಬ್ಬನೇ ಇದ್ದೀನಿ. ಎಲ್ಲ ಕಡೆ ನಾನು ಒಬ್ಬಂಟಿ ಮಾಡ್ತವ್ರೆ ಬಂದಾಗಿಂದ ಟ್ರಿಪ್ಪಲ್ಲಿ. ಏನು ಅಂದರೆ ಅಲ್ಲಿಗೆ ಹೋಗ್ಬೋದು, ಬಟ್ ಹೋಗ್ಬೇಕಾ ನೀಡಿದ್ಯಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಫುಲ್ಲು ಮಳೆ ಬರ್ತಿದೆ. ವಿವೋ ಹಿಂಗೆ ಕಾಣೋದು, ಆ ಕಡೆ ಹೋದ್ರೆ ಇದೇನೆ, ಅಲ್ಲಿಂದ ನೋಡಿದ್ರೆ ಚೆನ್ನಾಗಿ ಕಾಣುತ್ತೆ, ಅವಾಗೆ ತೋರಿಸಿದ್ನಲ್ಲ. ಅದು ಬಿಟ್ಟರೆ ಇದೆಲ್ಲ ಇನ್ನು ಹೊಳೆನೇ, ಇದು ಹೊಳೆ ಹರಿದು ಬಂದು ಫಾಲ್ಸ್ ಆಗೋದಿದು. ನಿಪ್ಲಿ ಅಂತ ಹೆಸರು ಏನಕ್ಕೆ ಬಂತು ಅಂತ ನನಗೆ ಗೊತ್ತಿಲ್ಲ, ಅದು ಊರ ಹೆಸರು, ಊರಲ್ಲಿರೋದಕ್ಕೆ ಅದನ್ನ ಫಾಲ್ಸ್ ಅಂತ ಕರೆದು ನಿಪ್ಲಿ ಫಾಲ್ಸ್ ಅಂತ. ಬನ್ನಿ ಅಲ್ಲಿವರೆಗೂ ಹೋಗೋಣ. ನಾನೇನೋ ಆಳ ಇದೆ ಅನ್ಕೊಂಡೆ, ಏನಿಲ್ಲ, ಕಾಲು ಮುಳುಗೋತಾನೆ ಇಲ್ಲ, ಅಷ್ಟೇ ಇರೋದು. ಏನು ಅಂದರೆ ಫ್ಲೋ ಇರೋದಕ್ಕೆ ಸ್ವಲ್ಪ ಕಾಲನ್ನ ಎಳೆಯುತ್ತೆ, ನಿಧಾನಕ್ಕೆ ಹೋಗ್ಬೇಕು, ಗಟ್ಟಿ ಹಿಡ್ಕೋಬೇಕು. ನೋಡಿ ಇದೆ, ಇನ್ನೂ ಸ್ವಲ್ಪ ಕ್ಲೋಸ್ ವ್ಯೂ ಅಲ್ಲಿ ತೋರಿಸ್ತೀನಿ, ಸ್ಟಿಕ್ ಹಾಕೊಂಡಿದ್ದೀನಿ, ಸೊ ಕ್ಲೋಸ್ ವ್ಯೂಗೆ ಹೋಗ್ಬೋದು.
ಇಷ್ಟೇನೆ ನಿಪ್ಲಿ ಫಾಲ್ಸು. ಬೇರೆ ಇಲ್ಲಿ ಹೋಗಿ ಹತ್ತೋದು ಇಳಿಯೋದು ಆ ಥರ ಏನೂ ಇಲ್ಲ. ಬೇಕು ಅಂದರೆ ಅವ್ರು ಅಲ್ಲೊಂದು ಹುಡುಗರು ನಿಂತಿದ್ದಾರೆ ಆ ಕಡೆ, ಅಲ್ಲಿಗೆ ಹೋಗ್ಬೋದು ನಾವು ಅಷ್ಟೇ. ಹಂಗೆ ಈ ಸೈಡ್ ಬಂದರೆ ಅಲ್ಲಿ ಬಿದ್ದಿದ್ದ ನೀರು ಮತ್ತು ಇಲ್ಲಿ ಹೋಗೋ ನೀರು ಕನೆಕ್ಟ್ ಆಗುತ್ತೆ. ಇದು ಮುಂದೆ ಹೋಗಿ ಒಂದು ಊರ ಕಡೆ ಆರೇಳ ಅಂತ ಕರಿತೀವಿ, ಕೆರೆ ಕಟ್ಟೆಗಳು ಅಂತಾರಲ್ಲ, ಆ ಥರ ಚಿಕ್ಕ ಚಿಕ್ಕ ಇದಕ್ಕೆ ಸೇರುತ್ತೆ. ಅಕ್ಕಪಕ್ಕ ಗದ್ದೆಗಳಿದೆ, ಆ ಗದ್ದೆಗಳಿಗೆ ಕೂಡ ಹೋಗುತ್ತೆ. ಇಷ್ಟೇ. ಇದೇನು ತುಂಬ ದೊಡ್ಡ ಫಾಲ್ಸ್ ಅಲ್ಲ, ಬಟ್ ಏನು ಅಂದರೆ ಓವರ್ ಫೇಮ್ ಮಾಡಿಬಿಟ್ಟಿದ್ದಾರೆ ಜನ. ಥರ ನಿಯರ್ ಬೈ ಪಿಕ್ನಿಕ್ ಸ್ಪಾಟ್ಗೂ ಚೆನ್ನಾಗಿರುತ್ತೆ. ಅದನ್ನ ಬಿಟ್ಟು ಅಂಥ ವಿಶೇಷತೆ ಈ ಫಾಲ್ಸಲ್ಲಿ ಏನಿಲ್ಲ. ಫಾಲ್ಸು ನನಗೆ ಹೇಗೆ ಇಷ್ಟ ಆಗುತ್ತೆ ಅಂದರೆ ತುಂಬ ಹೈಟಿಂದ ಬೀಳಬೇಕು, ಆ ಥರ ಇದ್ರೆ ನನಗೆ ಇಷ್ಟ ಆಗುತ್ತೆ. ಈ ಥರ ಚಿಕ್ಕದು ಅಂದರೆ ನನಗೆ ಅಷ್ಟು ಮಜಾ ಬರಲ್ಲ ನೋಡೋದಕ್ಕೆ. ಅದರಲ್ಲೂ ಇದು ನಮ್ಮೂರಲ್ವಾ, ನಮಗೆ ಇದು ನೀರಿನ ಹಣೆ ಬರ ಗೊತ್ತು, ಇಲ್ಲಿ ಹೆಂಗೆ ಹುಟ್ಟುತ್ತೆ ಇದು ಫಾಲ್ಸು ಅಂತ. ಸೊ ತುಂಬಾ ಓವರ್ ಕ್ರೌಡೆಡ್ ಇದು ಪ್ಲೇಸು. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಭಾನುವಾರ ಅಂತೂ ಬರ್ಲೇಬಾರ್ದು ಇಲ್ಲಿ, ಭಾನುವಾರದ ಹೊತ್ತು ಅಷ್ಟು ಜನ ಇರ್ತಾರೆ. ನಾವ್ ಬರ್ಬೇಕಾದ್ರೆ ಇಲ್ಲೆಲ್ಲ ನೀರಿಲ್ಲ, ಮತ್ತೆ ಮಳೆ ಸ್ಟಾರ್ಟ್ ಆಯ್ತಲ್ಲ, ಓವರ್ಫ್ಲೋ ಆಗ್ತಿದೆ. ಇದು ಹೀಗೆ ತುಂಬಾ ಮೂಡಿ ಇದು ಫಾಲ್ಸು. ಒಂದ್ ದಿವಸ ವ್ಯೂ ಚೆನ್ನಾಗಿರುತ್ತೆ, ನೆಕ್ಸ್ಟ್ ದಿವಸ ಫುಲ್ ಹೊಳೆ ಆಗಿರುತ್ತೆ, ನೆಕ್ಸ್ಟ್ ದಿವಸ ನೀರೇ ಇರೋಲ್ಲ. ಆ ಥರ ಬೇಸಿಗೆಯಲ್ಲಿ ಬಂದ್ರೆ ಡ್ಯಾಮ್ ಇದು, ಡ್ಯಾಮ್ ಅಲ್ಲಿ ಚೆನ್ನಾಗಿ ಆಟ ಆಡ್ಬೋದು. ನಾವು ಬಂದ್ರೆ ಬೇಸಿಗೆಯಲ್ಲೇ ಬರ್ತೀವಿ, ಬೇಸಿಗೆಯಲ್ಲಿ ಇನ್ನೂ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಿ ಓಕೆ. ಫಾಲ್ಸ್ನ ಇಷ್ಟಪಡೋರು ಅವರಿಗೆಲ್ಲ ಚೆನ್ನಾಗಿರುತ್ತೆ. ನಾನು ಆವಾಗ ಅಲ್ಲಿ ನಿಂತ್ಕೊಂಡು ಹೇಳಿದ್ದಿದೆ, ಇಲ್ಲಿಂದ ಇಲ್ಲಿ ರೋಡ್ ಇದೆ, ಇದು ಆ್ಯಕ್ಚುಲಿ ಇದು ಕಟ್ಟೆ, ಇದು ಸಿಮೆಂಟಿನ ಕಟ್ಟೆ. ಇಲ್ಲಿಂದ ಆ ಕಡೆ ದಾಟ್ಬೋದು. ಈ ಓವರ್ಫ್ಲೋಗೆ ದಾಟಿದ್ರೆ ಸೀದಾ ಅಲ್ಲಿ ಫಾಲ್ಸಿಗೆ ಹೋಗಿ ಬಿದ್ದಿರ್ತೀವಿ, ಅಷ್ಟು ಫೋರ್ಸ್ ಇದೆ ಇವಾಗ ನೀರು. ಸೊ ಇವತ್ತಿಗೆ ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಗಾಡಿ ತಗೊಂಡು ಓಡ್ತೀನಿ. ತುಂಬಾನೇ ಜನ ಅವರೇ ನೋಡಿ. ಈ ಥರ ಕೋತಿ ಆಟಗಳೆಲ್ಲ ಆಡಬಾರ್ದು ಬಂದಾಗ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಅಯ್ಯೋ, ಇಷ್ಟೇ.
ಅಷ್ಟೇ.